ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡ S A one ಪರೀಕ್ಷೆ ಆಗಿರ್ಬೋದು, ಅಂದರೆ ಸಮ್ಮೇಟಿವ್ ಒನ್ ಅಂತಾರೆ, ಮೊದಲ ಸಂಕಲನಾತ್ಮಕ ಪರೀಕ್ಷೆ, ಅದರ ಪ್ರಶ್ನೋತ್ತರಗಳನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ ತಂದಿದ್ದೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಫಸ್ಟ್ ಸೆಟ್ ಕ್ವಶನ್ ಪೇಪರ್ ಇದೆ, ಮೂರು ಸೆಟ್ ಬರ್ತವೆ. ಸೊ ಮೂರು ಸೆಟ್ ನೋಡಿದರೆ ಸಾಕು. ಸೊ ಖಂಡಿತವಾಗಿ ಒಳ್ಳೆಯ ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯಗಳ ಪ್ಲೇಲಿಸ್ಟ್ ಲಿಂಕನ್ನು ಕೊಡ್ತೀನಿ. ಮತ್ತು ಕನ್ನಡದಲ್ಲಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ಒಂದೆರಡು ತಾಸಾಗುತ್ತೆ, ಕುಂತು ಚೆನ್ನಾಗಿ ಎಲ್ಲ ಪಾಠದ ವಿಡಿಯೋಗಳನ್ನು ನೋಡಿದರೆ ಸಾಕು, ಖಂಡಿತವಾಗಿ ಒಳ್ಳೆಯ ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಲೈವ್ ಕ್ಲಾಸ್ ಮಾಡ್ತಕ್ಕಂಥ ಯೋಚನೆ ಇದೆ, ನೋಡೋಣ, ಅದರಲ್ಲಿನೂ ಕೂಡ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಬಹು ಆಯ್ಕೆ ಪ್ರಶ್ನೆಗಳ ನಾಲ್ಕಿದಾವೆ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಸ್ವರಾಕ್ಷರಗಳ ಸಂಖ್ಯೆ ಅಂತ ಕೇಳಿದರು. ಸೊ ಗೊತ್ತಿರಲಿ, ಹದಿಮೂರು ಅಂತಕ್ಕಂಥದ್ದು ಸ್ವರಾಕ್ಷರಗಳ ಸಂಖ್ಯೆ, ಹತ್ತು ಅನ್ನೋದು ಅಲ್ಪಪ್ರಾಣ ಮಹಾಪ್ರಾಣಾಕ್ಷರಗಳ ಸಂಖ್ಯೆ, ಆರು ಹ್ರಸ್ವಸ್ವರ, ಏಳು ದೀರ್ಘಸ್ವರ, ಅದು ಕೂಡ ಗೊತ್ತಿರಲಿ. ಇನ್ನು ಸಜಾತಿ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ದಾರೆ. ಸೊ ಭಕ್ತ, ಕಕ್ತದ, ಕಾರ್ಯ, ರಕಿಯಾದ, ಅಬ್ದುಲ್ಲಾ, ಬಕ್ದಾದ, ಬಟ್ ಸಿದ್ಧ, ಧಕ್ದದ. ಸೊ ಸಿದ್ಧ is the right answer. ಪ್ರಶ್ನೆ ಮೂರು, ವಿದ್ವಾಂಸ ಅನ್ನೋದು ಯಾವ ಪದದ ನಾಮವಿಧ ನಾಮವಾಚಕ ಪ್ರಕಾರಕ್ಕೆ ಉದಾಹರಣೆ ಅಂತ ಕೇಳಿದರು. ಅಂಕಿತನಾಮ ಇಟ್ಟ ಹೆಸರು, ರೂಢನಾಮ ರೂಢಿಯಿಂದ ಬಂದದು, ಅನ್ವರ್ಥನಾಮ ಅರ್ಥಕ್ಕನುಗುಣವಾಗಿ ಬಂದದ್ದು, ಸರ್ವನಾಮ ನಾಮಪದದ ಬದಲಾಗಿ ಉಪಯೋಗ ಆಗೋದು. ಸೊ ಅರ್ಥಕ್ಕನುಗುಣವಾಗಿ ಬಂದ ಪದ ವಿದ್ವಾಂಸ ಅಂದರೆ ಎಲ್ಲವನ್ನೂ ಬಲ್ಲವ, ಪಂಡಿತ. ಸೊ ಅನ್ವರ್ಥನಾಮ is the right answer. ಪತಿಯೊಡನೆ ಅಂತ ಇದೆ. ಸೊ ಪತಿಯೊಡನೆ ಯಾವ ಸಂಧಿ ಅಂತ ಕೇಳಿದರು, ಆಗಮ ಸಂಧಿ, ಅದರಲ್ಲಿ ಯಕಾರಾಗಮ ಸಂಧಿ ಅನ್ನೋದನ್ನು ಕೂಡ ನಿಮಗೆ ಗೊತ್ತಿರಬೇಕು. ಇನ್ನು ಸಂಬಂಧೀಕರಣದಲ್ಲಿ ನೋಡೋದಾದರೆ ರಾಜ ಪದದ ಬಹುವಚನ ರೂಪ ರಾಜರು ಆದರೆ ಅನ್ನ ಪದದ ಅನ್ನಂದಿರು. ರಾಹುಲ ಪುಲ್ಲಿಂಗ ಆದರೆ ಯಶೋಧರ ಸ್ತ್ರೀಲಿಂಗ. ಮಾತಾಪಿತರನ್ನು ಅನ್ನು ದ್ವಿತೀಯ ವಿಭಕ್ತಿಯಾದ ಬೆಲ್ಲದಲ್ಲಿ ಅಲ್ಲಿ ಅಂತ ಇದೆ, ಸಪ್ತಮಿ ವಿಭಕ್ತಿ. ನೆಗ್ ನೆಗ್ರೋಧ ಪದದ ಅರ್ಥ ಆಲದ ಮರ, ಉಡುರಾಜ ಪದದ ಅರ್ಥ ಚಂದ್ರ ಅಥವಾ ನಕ್ಷಾಧಿಪತಿ ಅಂತ ಏನು ಮಾಡ್ತಾರಪ್ಪ ಅಂತ ಹೇಳ್ತಾರೆ. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ. ಒನ್ ಮಾರ್ಕ್ ಕ್ವಶನ್ಸ್ಗೆ ಬರ್ತೀನಿ. ಡಿ ವಿ ಜಿ ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು ಅಂತ ಕೇಳಿದರು. ಅವರ ಅಜ್ಜಿ ಅಂದರೆ ತಾಯಿಯ ತಾಯಿ ಸಾಕಮ್ಮ ಹಾಗೂ ಸೋದರ ಮಾವ ತಿಮ್ಮಪ್ಪ. ಇನ್ನು ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ ಅಂತ ಕೇಳಿದರೆ ಕುಡಿಯಲು ನೀರು ಕೊಟ್ಟು ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ. ರಾಷ್ಟ್ರಕವಿ ಗೋವಿಂದ ಪೈ ಅವರ ಪ್ರಕಾರ ನಮ್ಮನ್ನು ಆಳುವವಳು ಯಾರು ಅಂತ ಕೇಳಿದರೆ ಕನ್ನಡ ತಾಯಿ. ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು? ಯೋಧರು. ಕವಿ ಪುರಂದರದಾಸ ಅವರ ಕಾಲ ಮತ್ತು ಸ್ಥಳ ಕೇಳಿದರೆ ಹದಿನಾಲ್ಕುನೂರ ಎಂಬತ್ತು ಮಹಾರಾಷ್ಟ್ರದ ಪುರಂದರಗಡ. ಇನ್ನು ನಿಜವಾದ ಬಂಧು ಯಾರು ಕೇಳಿದರೆ ಹಿತವನ್ನು ಉಂಟು ಮಾಡುವವನು. ಹುಯನ್ ಸ್ತಾಂಗ್ ಭಾರತಕ್ಕೆ ಏಕೆ ಬಂದಿದ್ದ ಅಂತ ಕೇಳಿದರು, ಜ್ಞಾನಾರ್ಜನೆಗಾಗಿ ಮತ್ತು ವಿವೇಕ ಸಾಧನೆಗಾಗಿ ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಸೊ ನಿಮಗೆ ಕೊಡ್ತಾರೆ. ಫುಲ್ ಪಾಯಿಂಟ್ಸಾಗಿ ಬರೀರಿ, ನಾನು ಶಾರ್ಟಾಗಿ ನಿಮಗೆ ಆನ್ಸರ್ಗಳನ್ನು ರಿವ್ಯೂ ಮಾಡ್ತಾ ಇದ್ದೀನಿ.
ಟೂ ಮಾರ್ಕ್ಸ್ ಕ್ವಶನ್ ಹೋಗೋಣ. ಐದು ಪ್ರಶ್ನೆಗಳು ಇದಾವೆ. ಪ್ರಶ್ನೆ ಹದಿನಾರು, ಡಿ ವಿ ಜಿ ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ ಅಂತ ಕೇಳಿದರು. ಯುವ ಪತ್ರಕರ್ತರಾದ ಡಿ ವಿ ಜಿ ಅವರು ವಿಶ್ವೇಶ್ವರಯ್ಯ ಅವರ ಅನೇಕ ಕೆಲಸಗಳನ್ನು ಮಾಡಿಕೊಟ್ಟಿದ್ದರು ಹಾಗೂ ದಸರಾ ಉತ್ಸವದ ವಿಶೇಷ ವರದಿಗಳನ್ನು ಮಾಡಿದ್ದರು. ಅದಕ್ಕಾಗಿ ಅವರು ಸಂಭಾವನೆ ಕೊಡಲು ಹೋದಾಗ ಡಿ ವಿ ಜಿ ಒಪ್ಪಲಿಲ್ಲ. ಏಕೆಂದರೆ ಇದು ರಾಜ್ಯದ ಕೆಲಸ, ಅಲ್ಲದೆ ವಿಶ್ವೇಶ್ವರಯ್ಯ ಎಂಥ ಮಹಾವ್ಯಕ್ತಿ, ಅವರು ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ, ಹಾಗಿರುವಾಗ ಅದಕ್ಕೆ ಸಂಭಾವನೆಯೇ ಎಂದಿಗೂ ಕೊಡದು ಎನ್ನುವುದು ಡಿ ವಿ ಜಿ ಅವರ ತರ್ಕವಾಗಿತ್ತು. ಹಾಗಾಗಿ ಅವರು ಸಂಭಾವನೆಯನ್ನು ಪಡೆಯಲಿಲ್ಲ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಲೇಖಕಿ ನೇಮಿಚಂದ್ರ ಪ್ರಕಾರ ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ತಕ್ಕಂಥ ಆಚರಣೆಗಳು ಅಂತ ಕೇಳಿದರು. ವೆರಿ ಸಿಂಪಲ್ ಇದೆ. Mother's Day, Father's Day, Valentine's Day, ಇಷ್ಟು ಮೂರು ಬರೆದ್ರೆ ಸಾಕು. ಆಮೇಲೆ ಗಿಫ್ಟ್ ಮತ್ತು ಗ್ರೀಟಿಂಗ್ ಕಾರ್ಡ್ ಕೊಡ್ತಕ್ಕಂಥದ್ದು ಕೂಡ ಹೊಸ ಹುನ್ನಾರು ನಡೆದಿದೆ ಅಂತ ಬರೆದ್ರೆ ಸಾಕು. ಹದಿನೆಂಟು, ಕವಿ ಗೋವಿಂದ ಪೈ ಅವರ ಪ್ರಕಾರ ಕನ್ನಡದ ಕವಿ ಶ್ರೇಷ್ಠರ ಹಿರಿಮೆ ಏನು ಅಂತ ಕೇಳಿದ್ದಾರೆ. ಕನ್ನಡದ ಕವಿ ಮಹಾಕವಿ ಪಂಪ, ಕವಿ ಚಕ್ರವರ್ತಿ ರನ್ನ, ಕವಿ ಚೂತವನ ಚೈತ್ರನಾದ ಲಕ್ಷ್ಮೀಶ, ಕವಿರತ್ನ ಜನ್ನ, ಷಡಕ್ಷರಿ ಮುದ್ದನ್ನ ಮೊದಲಾದವರು ಮಹಾಕಾವ್ಯಗಳನ್ನು ರಚಿಸಿದ್ದಾರೆ. ದಾಸಶ್ರೇಷ್ಠರಾದ ಪುರಂದರದಾಸರು ಮೊದಲಾದವರು ಭಕ್ತಿ ಪ್ರಧಾನವಾದ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿದ್ಯಾರಣ್ಯ ಮಹರ್ಷಿಗಳು ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಕ ಶಕ್ತಿಯಾಗಿದ್ದಾರೆ. ಹೀಗೆ ಕನ್ನಡದ ಈ ಶ್ರೇಷ್ಠ ಕವಿಗಳು ಹಾಗೂ ಸಂತರು ಕನ್ನಡ ತಾಯಿಯ ಬಸಿರ ಹೊನ್ನಗನಿಯಾಗಿದ್ದಾರೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಕವಿ ದಿನಕರ ದೇಸಾಯಿ ಅವರ ಪ್ರಕಾರ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಬದುಕು ಧನ್ಯವಾಗುವುದು ಹೇಗೆ ವಿವರಿಸಿರಿ. ಉತ್ತರ, ನಮ್ಮ ಹೆಣದ ಬೂದಿಯನ್ನು ಕೊಳದಲ್ಲಿ ಬಿಡುವುದರಿಂದ ಅದು ಕೆಸರಿನೊಡನೆ ಕೂಡಿ ಫಲವತ್ತಾದ ಮಣ್ಣಾಗುತ್ತದೆ. ಅದರಲ್ಲಿ ಕಮಲ ಅರಳಿದಾಗ ನಾವು ಹುಟ್ಟು ಸಾವಿನಿಂದ ಮುಕ್ತರಾಗಿ ನಮ್ಮ ಬದುಕು ಧನ್ಯವಾಗುವುದು ಅಂತ ಬರೆದ್ರೆ ಸಾಕು. ಇನ್ನು ಯುವಕನು ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣಗಳೇನು ಅಂತ ಕೇಳಿದರು. ಯುವಕನಿಗೆ ಲಂಡನ್ನಿನಲ್ಲಿ ಲಾ ಕಲಿತು ಬ್ಯಾರಿಸ್ಟರ್ ಆಗಬೇಕೆಂಬ ಬಲವಾದ ಇಚ್ಛೆ ಇತ್ತು. ಆದ್ದರಿಂದ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಲಿಲ್ಲ ಅಂತ ಬರೆದ್ರೆ ಸಾಕು. ಇನ್ನು ಎರಡು ಸಂದರ್ಭಗಳಿದಾವೆ, ಪ್ರತಿಯೊಂದಕ್ಕೆ ಎರಡು ಅಂಕ, ಸೊ ಟೋಟಲಿ ಫೋರ್ ಮಾರ್ಕ್ಸ್. ಪ್ರಶ್ನೆ ಏನಿತ್ತಂತಂದರೆ, ಎಸ್ ದೇವರು ದೊಡ್ಡವನು ದೇವರು ದಯಾಳು ಅಂತ ಕೇಳಿದ್ದಾರೆ. ಸೊ ಉತ್ತರ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಶ್ರೀ ಬಾಗಲೋಡಿ ದೇವರಾಯ ಅವರು ಬರೆದಿರುವ ಸಮಗ್ರ ಕಥೆಗಳು ಎಂಬ ಕೃತಿಯಿಂದ ಆಯ್ದ ಮಗ್ಗದ ಸಾಹಿಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ, ಕರೀಮನಿಗೆ ಭಾರತದ ರಾಷ್ಟ್ರಪತಿ ಅವರು ಪದ್ಮಭೂಷ ಬಿರುದನ್ನು ಕೊಡುತ್ತಿರುವ ಭಾವಚಿತ್ರವನ್ನು ಪ್ರಕಟವಾಗಿದ್ದ ವಾರ್ತಾಪತ್ರಿಕೆಯನ್ನು ನಿವೃತ್ತ ಮಾಸ್ತರ್ ಶಂಕರಪ್ಪನವರು ರಹೀಮನಿಗೆ ತೋರಿಸಿ ಅದರ ಬಗ್ಗೆ ವಿವರಿಸಿದ ಸಂದರ್ಭದಲ್ಲಿ ರಹೀಮ ಈ ಮಾತನ್ನು ಹೇಳ್ತಾನೆ. ಸ್ವಾರಸ್ಯ, ತಾನು ತಿರಸ್ಕರಿಸಿದ ಮಗನ ಸಾಧನೆಯನ್ನು ಕಂಡ ರಹೀಮನ ಭಾವುಕತನ ಇಲ್ಲಿ ವ್ಯಕ್ತವಾಗಿದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಮಂತ್ರವ ಪಠಣೆಯ ಮಾಡಿದರೇನು ಅಂತ ಕೇಳಿದರು. ಈ ವಾಕ್ಯವನ್ನು ಪುರಂದರದಾಸ ಅವರು ರಚಿಸಿರುವ ಕೀರ್ತನೆಗಳಲ್ಲಿ ಒಂದಾದ ಬ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಹುಟ್ಟುಗುಣ ಸುಟ್ಟರೂ ಹೋಗುವುದಿಲ್ಲ, ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾಫಲಗಳನ್ನು ಅಪೇಕ್ಷಿಸಬಾರದು, ನಿರ್ಮಲ ಭಕ್ತಿ ಇಲ್ಲದೆ ಮಾಡಿದ ಕೆಲಸ ನಿಷ್ಫಲವಾಗುತ್ತದೆ ಎಂದು ಪುರಂದರದಾಸರು ಉದಾಹರಣೆಗಳ ಮೂಲಕ ಹೇಳೋದನ್ನು ಇಲ್ಲಿ ಈ ಮಾತು ಬಂದಿದೆ ಅಂತ ಬರೆದ್ರೆ ಸಾಕು. ಇನ್ನು ಸ್ವಾರಸ್ಯ ಬರಬೇಕಾಗಿತ್ತು. ನಮ್ಮ ಮನಸ್ಸಿನಲ್ಲಿ ಮೋಸ ವಂಚನೆ ಮಾಡುವ ಕುಟಿಲ ನೀತಿಯನ್ನು ತುಂಬಿಕೊಂಡು ಪ್ರತಿನಿತ್ಯ ದೇವರ ನಾಮವನ್ನು ಪಠನೆ ಮಾಡೋದು ನಿರರ್ಥಕ ಎಂಬುದನ್ನು ಈ ಮಾತಿನಲ್ಲಿ ಪುರಂದರದಾಸರು ಹೇಳಿದ್ದಾರೆ. ಪದ್ಯ ಕೊಟ್ಟಿದ್ರು. ಸೊ ಪ್ರಜಯಂ ಪಾಲಿಸ ಬಲ್ಲೊಡ ಬಲ್ಲೊಡಾತ ತನರಸಂ ಕೈಯಾಶಯ ಮಾಡದಂ ನಿಜ ಮಂತ್ರೀಶ್ವರ ತಂದೆ ತಾಯಿ ಸಲಹಲ್ ಬಲ್ಲಾತನೇ ಧಾರ್ಮಿಕಂ ಭಜಕಂ ದೈವದ ಭಕ್ತಿಯುಳ್ಳಡೆ ಭಟಂ ನಿರ್ಭೀತ ತಾನಾದವಂ ದ್ವಿಜನಾಚರತೆಯುಳ್ಳವಂ ಹರಹರ ಶ್ರೀ ಚನ್ನಸೋಮೇಶ್ವರ ಅಂತ ಬರಿಬೇಕು. ಇಷ್ಟು ಇತ್ತು. ಇನ್ನು ಪದ್ಯಭಾಗದ ಸಾರಾಂಶ ಇತ್ತು. ಸೊ ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆಯುವ ಧೀರ ಪಯಣದಲ್ಲಿ ಅಂತ ಕೊಡ್ತಾರೆ. ಫಸ್ಟ್ ಆಯ್ಕೆ ಬರೀರಿ. ಈ ಪದ್ಯಭಾಗವನ್ನು ಶ್ರೀ ಕೆ ಎಸ್ ನರಸಿಂಹಸ್ವಾಮಿ ಅವರು ರಚಿಸಿರುವ ನವಪಲ್ಲವ ಕವನ ಸಂಕಲನದಿಂದ ಆಯ್ದ ಭಾರತೀಯತೆ ಎಂಬ ಆಧುನಿಕ ಕವನದಿಂದ ಆರಿಸಿದ್ದಾರೆ. ಸೊ ಏನು ಹೇಳಿದ್ದಾರೆ ಅಂದ್ರೆ, ನಾವು ನಾಡಿಗಾಗಿ ಬಲಿದಾನ ಮಾಡಿದ ಹುತಾತ್ಮರನ್ನ ಸದಾ ನೆನೆಯುತ್ತಿದ್ದೇವೆ. ನಾವು ಕಷ್ಟದಲ್ಲಿದ್ದರೂ ನೆರೆ ರಾಷ್ಟ್ರಗಳಿಗೆ ಸಹಾಯದ ಹಸ್ತ ಚಾಚುತ್ತಿದ್ದೇವೆ. ನಾವು ನಡೆಯುವ ಮಾರ್ಗದಲ್ಲಿ ಏಳು ಬೀಳುಗಳಿದ್ದರೂ, ಆತಂಕದ ಬಿರುಗಾಳಿ ಮೊಳಗುತ್ತಿದ್ದರೂ ನಮ್ಮ ಗುರಿಯ ಬೆಳಕಿನೆಡೆಗೆ ನಮ್ಮ ಧೀರ ಪಯಣ ಸಾಗುತ್ತಿದೆ. ನಾವು ಎಲ್ಲೇ ಇರಲಿ ನಾವೆಲ್ಲರೂ ಒಂದು, ಎಸ್ ನಾವೆಲ್ಲರೂ ಒಂದು, ನಾವು ಭಾರತೀಯರು ಎಂಬ ದೇಶಾಭಿಮಾನ ನಮ್ಮಲ್ಲಿದೆ ಎಂದು ಕವಿಗಳು ವರ್ಣಿಸುತ್ತಾರೆ ಅಂತ ಬರೆದ್ರೆ ಸಾಕು. ಇನ್ನು ತ್ರೀ ಮಾರ್ಕ್ಸ್ ಕ್ವಶನಲ್ಲಿ ಎರಡು ಕೊಟ್ಟಿದ್ರು. ಸೊ ಏನಿದೆ ನೋಡಿ, ಬೇಹಿನ್ರವರನ್ನು ಕಳಿಸುವ ವಿಚಾರದಲ್ಲಿ ರಾಹಿಲನ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಸೊ ಅದ್ರದ್ದು ಉತ್ತರ ಏನು ಬರಿಬೇಕಾಗಿತ್ತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತದ. ಸೊ ಏನು ಬರೀತೀರಂತಂದ್ರೆ, ಎಸ್ ರಾಜನು ರಾಹಿಲನ ಕುರಿತು ಮೊದಲು ಬೇಹಿನರವನ್ನು ಹೋಗಿ ನಿನ್ನ ತಂದೆಯನ್ನು ಕಂಡು ಅವನಿಷ್ಟವನ್ನು ತಿಳಿದು ಬರಲಿ ಎಂದು ಹೇಳುತ್ತಾನೆ. ಆಗ ರಾಹಿಲನು ಬೇಹಿನರವರನ್ನು ಹೋಗಿ ಬಂದ ನಂತರ ನಾನು ನನ್ನ ತಂದೆಯೆಡೆಗೆ ಹೋಗಬೇಕೇ? ನಾನೊಲ್ಲೆ, ನಾನೀಗಲೇ ಹೋಗಬೇಕು. ನೀವು ನನ್ನ ತಂದೆಯನ್ನು ನೋಡುವಿರಿ, ಆದ್ದರಿಂದ ನಿಮಗೆ ಅದನ್ನು ನೋಡಬೇಕೆಂಬ ಆಸೆ ಅಷ್ಟು ಬಲವಾಗಿಲ್ಲ. ಆದರೆ ನಾನು ಹುಟ್ಟಿದಾಗಿನಿಂದಲೂ ಅವರನ್ನು ನೋಡಿಯೇ ಇಲ್ಲ. ಅವರನ್ನು ನೋಡಲು ಇನ್ನೆಷ್ಟು ದಿನ ಕಾಯಬೇಕು? ತಂದೆಯನ್ನು ನೋಡಬೇಕೆಂದು ಅವರೊಡನಿದ್ದು ಮಾತನಾಡಬೇಕೆಂದು ನನಗೆ ಬಹಳ ಆಸೆ ಇದೆ. ನೀವು ಭಯಪಡುವುದು ಬೇಡ, ನಾನು ಹೋಗಿ ತಂದೆಯನ್ನು ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದನು ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಏನು ಕೇಳಿದಾರಪ್ಪ ಅಂತಂದರೆ, ರಾಜನು ಯಶೋಧರೆಯ ವಿಧಿಯ ಬಗ್ಗೆ ಏನೆಂದು ಹೇಳಿದನು ಅಂತ ಕೇಳಿದರು. ಸೊ ಆನ್ಸರ್ ಏನಾಗಿತ್ತಪ್ಪ ಅಂತಂದರೆ ಅದ್ರದ್ದು, ಯಶೋಧರೆಯ ವಿಧಿಯ ಬಗ್ಗೆ ರಾಜನು ನಿನ್ನ ವಿಧಿ ಕೆಟ್ಟದು ಎಂದು ಎನಿಸದಿರು. ನಿನ್ನ ಅರಸನು ಈಗ ಲೋಕಕ್ಕೆ ಪೂಜ್ಯನು ಎನಿಸಿರುವನು. ರಾಜ್ಯವನ್ನು ಆಳುವ ಕಿರಿಯ ಹಿರಿಮೆಯನ್ನು ತೊರೆದು ಜಗದ ಜೀವಗಳನ್ನು ಉದ್ಧರಿಸುವ ಹಿರಿಯ ಹಿರಿಮೆಯನ್ನು ತನ್ನದಾಗಿಸಿಕೊಂಡಿರುವನು. ರಾಜಾದಿರಾಜರುಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿರುವನು. ಏಕೆ ಚಿಂತಿಸುವೆ? ನಿನ್ನ ಹತ್ತು ವರ್ಷದ ತಪದ ಮಹಿಮೆಯಿಂದ ಬೆಳೆದು ನಿಂತ ಮಗನು ನಿನ್ನ ಪತಿಯನ್ನು ಕರೆತರಲು ಹೊರಟು ನಿಂತಿರುವನು. ವಿಧಿಬದ್ಧವಾಗಿ ನಡೆಯುವ ಹವನದಲ್ಲಿ ಉದ್ ಉದ್ಗಾತೃಗಳು ಸ್ವರ ಹಿಡಿದು ಸೊಗಸಾಗಿ ನುಡಿದ ಶಕ್ತಿಯ ಮಂತ್ರವು ದೇವರನ್ನು ಕರೆತರುವಂತೆ ನಿನ್ನ ಮಗನು ಅವನ ತಂದೆಯನ್ನು ಖಂಡಿತ ಕರೆದುಕೊಂಡು ಬರುವನು ಎಂದು ಹೇಳುತ್ತಾನೆ ಅಂತ ಬರೆದ್ರೆ ಸಾಕು. ಇನ್ನು ವೈಯಕ್ತಿಕ ಪತ್ರಗಳೆಲ್ಲ ಕೇಳಿದರು. ಸೊ ವೈಯಕ್ತಿಕ ಪತ್ರವನ್ನು ಬರಿಬೇಕಾದ್ರೆ ಏನು ಬರಿಬೇಕಂದ್ರೆ, ನಿಮ್ಮ ಶಾಲೆಯಲ್ಲಿ ನಡೆಯುವ ಕಲೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ಕೋರಿ ತಂದೆಗೆ ಪತ್ರ ಅಂತ ಕೇಳಿದರು. ಸೊ ಪತ್ರದ ಒಕ್ಕಣಿಕೆಗೆ ಒಂದು, ಒಡಲಿಗೆ ಒಂದು, ಆಮೇಲೆ ಮುಕ್ತಾಯಕ್ಕೆ ಒಂದು, ಭಾಷಾ ಶೈಲಿಗೆ ಒಂದು, ಟೋಟಲ್ ಫೋರ್ ಮಾರ್ಕ್ಸ್. ಅಥವಾ ಪ್ರಬಂಧ ಕೇಳಿದರು, ರಾಷ್ಟ್ರೀಯ ಹಬ್ಬಗಳ ಮಹತ್ವ, ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಮಹತ್ವ. ಇದರಲ್ಲಿ ಪೀಠಿಕೆಗೆ ಒನ್ ಮಾರ್ಕ್ ಕೊಡ್ತಾರೆ, ವಿಷಯದ ಬೆಳವಣಿಗೆಗೆ ಒಂದು, ಪ್ರಬಂಧದ ಮುಕ್ತಾಯಕ್ಕೆ ಒಂದು, ಭಾಷಾ ಶೈಲಿಗೆ ಒಂದು. ಸೊ ಟೋಟಲ್ ನಾಲ್ಕು ಮಾರ್ಕ್ಸ್ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಇಷ್ಟು ಈ ಕ್ವಶನ್ ಪೇಪರ್ ಇತ್ತು. ಇದು ಕೇವಲ ಒಂದು ಸೆಟ್ ಅದ, ಇನ್ನೊಂದು ಸೆಟ್ನ ಕ್ವಶನ್ ಪೇಪರ್ನ ಕೊಡ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.